ಮಾನ್ಯ ಕೃಷಿಕ ಮಿತ್ರರಿಗೆ ನನ್ನ ಆತ್ಮೀಯ ನಮನಗಳು. ಮಾನ್ಯ ಕೃಷಿಕ ಮಿತ್ರರೇ, ಬಹಳ ದಿವಸಗಳ ನಂತರ ನಾನು ಮತ್ತೊಂದು ವಿಡಿಯೋ ಮಾಡ್ತಾಯಿದ್ದೀನಿ. ಜೂನ್ ತಿಂಗಳು ಮುಗಿತಾ ಇದೆ ಇವತ್ತಿಗೆ, ನಾಳೆಗೆ. ನಮ್ಮ ಮಲೆನಾಡಿಂದ ಸಾವಿರಾರು ಲಕ್ಷಾಂತರ ಅಡಿಕೆ ಸಸಿಗಳು ಬಯಲುಸೀಮೆಗೆ ಹೋಗ್ತಾ ಇದ್ದಾವೆ. ಅಡಿಕೆ ತೋಟಗಳು ಪ್ರತಿ ವರ್ಷ ಸಾವಿರಾರು ಹೆಕ್ಟೇರ್ಗಳಷ್ಟು ಜಾಸ್ತಿ ಆಗ್ತಾಯಿದೆ. ತೊಂದರೆ ಇಲ್ಲ, ಬಯಲುಸೀಮೆಯಲ್ಲಿ ಅಡಿಕೆ ಮಾಡಬಾರ್ದು ಅನ್ನೋದು ಯಾವುದು ಕಾನೂನಿಲ್ಲ. ಆದರೆ ಈ ಹೊಸ ಅಡಿಕೆ ತೋಟ ಮಾಡೋರಿಗೆ ಅಡಿಕೆ ತೋಟ ಕಟ್ಟಲಿಕ್ಕೂ ಮುಂಚೆ ಅಡಿಕೆ ತೋಟ ಕಟ್ಟುವ ಬೌಂಡರಿ ಅಂದರೆ ನಿಮ್ಮ ಜಮೀನಿನ ಸುತ್ತ ಒಂದು ಕೆಲವೊಂದು ಮುನ್ನೆಚ್ಚರಿಕೆ ಕ್ರಮಗಳನ್ನ ವಹಿಸ್ಕೋಬೇಕಾಗತ್ತೆ. ಅದ್ರ ಬಗ್ಗೆ ನಾನು ನಿಮಗೆ ಇವತ್ತು ಒಂದು ಮಾಹಿತಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇಲ್ಲಿ ನಿಮ್ಮ ವಿಡಿಯೋದಲ್ಲಿ ನಿಮ್ಮ ಕಣ್ಣೆದುರಿಗೆ ಕಾಣಿಸ್ತಾ ಇದೆ ನಂದು ಒಂದು ಅಡಿಕೆ ಮರ. ಇದು ಅರುವತ್ತು ವರ್ಷದ ಅಡಿಕೆ ಮರ ಗಾಳಿ ಹೊಡೆತಕ್ಕೆ ಮುರ್ಕೊಂಡು ಬಿದ್ದಿದೆ. ಮೂರು ದಿನ ಆಯಿತು ಈ ಮರ ಬಿದ್ದು. ಹಾಗೆ ನೋಡಿ ಈ ಮರನ, ಇದರಲ್ಲಿ ಒಂದು ಎರಡು ಮೂರು ನಾಲ್ಕು ಐದು, ಕೇವಲ ನಾಲ್ಕು ಇಂಚ ವ್ಯಾಪ್ತಿಲಿ ಐದು ಹಿಂಗಾರನ ಹೊಡೆದಿರೋಂಥದ್ದು ಮರ ಇದು. ಈ ಮರ ಯಾವ ರೀತಿ ಕಿರ್ಗಂಡು ಬಿದ್ದಿದೆ ಅಂತ ನಿಮಗೆ ಕಾಣಿಸ್ತಾ ಇದೆ ನೋಡಿ. ಒಂದು ಎರಡು ಮೂರು ನಾಲ್ಕು ಐದು, ಕೇವಲ ಒಂದು ನಾಲ್ಕು ಇಂಚು ವ್ಯಾಪ್ತಿಲೇನೆ ಇದು ಐದು ಹಿಂಗಾರ ಬಂದಿದೆ. ಇನ್ನು ಎಳೆಕಾಯಿ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಒಂದು ಎರಡು ಮೂರು ನಾಲ್ಕು ಐದು. ಈ ಐದು ಅಲ್ಲದೇ ಮತ್ತೆ ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಇದು ಆರನೇದು ಗರ್ಭ ಕಟ್ಟಿರೋದು ನೋಡ್ತಾ ಇದ್ದೀರಾ. ಮತ್ತು ಈ ಕಡೆ ಏಳನೇದು ನೋಡ್ತಾ ಇದ್ದೀರಾ. ನಾವು ಅಡಿಕೆ ತೋಟ ಚೇಣಿ ಕೊಡೋದ್ರಿಂದ ಈ ಅಡಿಕೆ ಚೇಣಿ ಮಾಡಿದಂಥವ್ರು ಒಂದು ಎರಡು ಮೂರು ಮೋಸ್ಟ್ ನಾಲ್ಕು ಗೊನೆ ಅವರು ಕೊಯ್ತಾರೆ. ಆ ಐದನೇ ಗೊನೆ ಫೆಬ್ರವರಿ ತಿಂಗಳಿಗೆ ಬರುವಂಥದ್ದು. ಹಂಗಾಗಿ ಅವ್ರು ಅದನ್ನು ಕಟಾವು ಮಾಡಲ್ಲ, ಅದನ್ನು ಲಾಸ್ಟಿಗೆ ನಾವೇ ಕಟಾವು ಮಾಡ್ಕೋಬೇಕಾಗತ್ತೆ. ಈ ಮರದ ಬಗ್ಗೆ ನಾನು ಮಾತಾಡ್ತೀನಿ ನಿಮಗೆ. ಯಾಕೆ ಬಿತ್ತು ಈ ಮರ? ಅರುವತ್ತು ವರ್ಷದ ಮರ ಇದು. ನೋಡ್ತಾ ಇದ್ದೀರಾ ನೀವು, ಇದರ ಗಣ್ಣುಗಳು ಯಾವ ರೀತಿ ಇದ್ದಾವೆ ಅಂತೇಳಿ ನೀವು ಮಿಲಿಮೀಟ್ರ್ ಲೆಕ್ಕದಲ್ಲಿ ನೋಡಬೇಕಾಗತ್ತೆ ಇದನ್ನು, ಗಣ್ಣುಗಳನ್ನ. ಇಲ್ಲಿ ತೋರಿಸ್ತೀನಿ ನೋಡಿ ನಿಮಗೆ. ಇಲ್ಲಿ ಕಾಣಿಸ್ತಾ ಇದೆಯಾ? ಚಿಗಿದ್ಕೊಂಡು ಮೇಲ್ಗಡೆಯಿಂದ ಬರೀ ಒಂದು ಹತ್ತಡಿ ಲೆವೆಲಿಗೆ ಇದು ಬಿದ್ದಿರೋದು. ಇದು ನಾನು ನಿಲ್ಲಿಸಿದ್ದೀನಿ ಒಂದು ಮರಕ್ಕೆ ಇದನ್ನು ಸಪೋರ್ಟಿವಾಗಿ, ಇದನ್ನೆಲ್ಲ ಕಡಿದು ನಿಮಗೆ ತೋರಿಸ್ಲಿಕ್ಕೆ ಅಂತ ನಾನು. ಇಲ್ಲಿ ಕಾಣಿಸುತ್ತೆ ನೋಡಿ, ನೋಡಿ, ಈ ಮರ ಚಿಗಿದ್ಕೊಂಡು ಮೂರು ದಿನದ ಹಿಂದೆ ಗಾಳಿ ಹೊಡೆತಕ್ಕೆ ಬಿದ್ದಿರೋ ಅಂಥದ್ದು. ಇದ್ರ ಪಕ್ಕದಲ್ಲೇ ಇನ್ನೊಂದು ಗಿಡ ತೋರಿಸ್ತೀನಿ ನೋಡಿ ನಿಮಗೆ. ನೋಡಿ, ಈ ಮರ ಈ ಮರ ಮೂವತ್ತು ವರ್ಷದ್ದು. ಅದರ ಪಕ್ಕದಲ್ಲಿ ಎಡಗಡೆ ನೋಡ್ತಾ ಇದ್ದೀರಾ, ಇದು ಅರುವತ್ತು ವರ್ಷದ ಮರ, ಇದು ಮೂವತ್ತು ವರ್ಷದ ಮರ. ಮತ್ತು ಈಗ ಇದು ಮುರ್ಕೊಂಡು ಬಿದ್ದಿರೋದು ಕೂಡ ಅರುವತ್ತು ವರ್ಷದ ಮರ. ಈ ನಮ್ಮಲ್ಲಿ ಈ ಹಳೆಯ ಮರಗಳು ಮೇ ಜೂನ್ ತಿಂಗಳಲ್ಲಿ ಸರ್ವೇ ಸಾಧಾರಣ ಈ ರೀತಿ ಮುರ್ಕೊಂಡು ಬೀಳೋವಂಥದ್ದು. ಕಾರಣ ಏನಪ್ಪ ಅಂದರೆ ಮುಂಗಾರು ಪೂರ್ವದ ಮಳೆ, ಮಳೆ ಅನ್ನೋದಕ್ಕಿಂತ ಅದು ಮಳೆಗಿಂತ ಗಾಳಿ, ಸಿಡಿಲು, ಮಿಂಚು, ಗಾಳಿನೇ ಜಾಸ್ತಿ ಇರುತ್ತೆ. ನೋಡಿ, ನಮಗೆ ಇದು ಪಶ್ಚಿಮ ದಿಕ್ಕು. ನನ್ನ ತೋಟದ ಪಕ್ಕದಲ್ಲಿ ಬಯಲು ಕಾಣಿಸ್ತಾ ಇದೆ ನಿಮಗೆ, ಒಂದು ನೂರಡಿ ಮುಂದಕ್ಕೆ ತುಂಬಾ ಫ್ರೀಯಾಗಿದೆ. ಆದರೆ ಉತ್ತರ ದಿಕ್ಕಿಗೆ ಪಕ್ಕದಲ್ಲಿ ತೋಟ ಇದೆ, ಸಮಸ್ಯೆ ಇಲ್ಲ. ಇಲ್ಲಿ ಬೇಲಿ ಕಾಣಿಸ್ತಾ ಇದೆಯಲ್ಲ, ಬೇಲಿ ಪಕ್ಕದಲ್ಲಿ ಇನ್ನೊಬ್ಬರ ತೋಟ. ಅದೇ ನೀವು ದಕ್ಷಿಣ ದಿಕ್ಕಿಗೆ ಒಂದು ಮೂವತ್ತಡಿ ಗ್ಯಾಪ್ ಇದೆ. ನನ್ನ ಬೇಲಿ ಪಕ್ಕದಲ್ಲಿ ಪೂರ್ತಿ ಕ್ಲೀನಾಗಿದೆ. ಆ ಕಡೆ ಮೂವತ್ತಡಿ ದಾಟಿ ಅಲ್ಲಿ ಒಂದು ಸಣ್ಣ ಚಾನಲ್ ಬರುತ್ತೆ, ಭದ್ರಾ ಚಾನಲ್. ಅದರ ಆ ಕಡೆ ಮತ್ತೆ ಬೇರೆ ತೋಟಗಳಿದ್ದಾವೆ. ನಾನು ನಿಮಗೆ ಹೊಸ ಅಡಿಕೆ ತೋಟ ಮಾಡೋರಿಗೆ ಕೊಡೋ ಸಲಹೆ ಏನಪ್ಪ ಅಂದರೆ, ಈ ಪಶ್ಚಿಮ ದಿಕ್ಕು ಮತ್ತು ಉತ್ತರ ದಿಕ್ಕಲ್ಲಿ ಯಾವುದೇ ತೋಟಗಳಿಲ್ಲದೆ ಇದ್ದರೆ, ಪೂರ್ವ ದಿಕ್ಕು, ದಕ್ಷಿಣ ದಿಕ್ಕು ಸುತ್ತ ಕೂಡ ನೀವು ಅಡಿಕೆ ಗಿಡಗಳ ಹೊಸ ಗಿಡ ಕಟ್ಟಿದ ತಕ್ಷಣವೇ ಈ ಸಾಗುವಾನಿ ಮರಗಳು ಅಥವಾ ಸಾರ್ವೆ ಮರಗಳು, ಈ ಅಕೇಶಿಯಾ, ನೀಲಗಿರಿ ಎರಡು ಐಟಮನ್ನು ಬಿಟ್ಟು ಗೊಬ್ಬರದ ಕಡ್ಡಿ ಅಂತೀವಿ ನಾವು, ಆ ಗೊಬ್ಬರದ ಕಡ್ಡಿ ಮರಗಳು ಇಲ್ಲಿ ಕಾಣಿಸುತ್ತೆ ನಿಮಗೆ. ಅಂಥ ಮರಗಳನ್ನು ನೀವು ಇಲ್ಲಿ ಕಾಣಿಸುತ್ತೆ ನೋಡಿ, ಗೊಬ್ಬರದ ಕಡ್ಡಿ ಮರ. ಇಂಥ ಮರಗಳನ್ನ ನೀವು ಸುತ್ತ ಬೆಳೆಸ್ಕೊಳ್ಳೋದ್ರಿಂದ ಬೇಲಿ ಅರ್ಗಲ್ಲಿ ಅಥವಾ ನೀವು ಏನು ತಂತಿ ಬೇಲಿ ಹಾಕಿದರೆ ಅಥವಾ ಮುಳ್ಳು ಬೇಲಿ ಇನ್ನೊಂದು ಹಾಕಿದರೆ ಬೇಲಿ ಪಕ್ಕದಲ್ಲಿ ನೀವು ಇಂಥ ಮರಗಳನ್ನು ಬೆಳೆಸೋದ್ರಿಂದ ಗಾಳಿನ ಭಾಳಷ್ಟು ಕಂಟ್ರೋಲ್ ಮಾಡುತ್ತವೆ. ಆ ಗಾಳಿ ಕಂಟ್ರೋಲ್ ಆದರೆ ನಿಮಗೆ ಈ ಅಡಿಕೆ ಮರಗಳಿಗೆ ಅವು ತುಂಬಾ ಸೇಫ್ಟಿ. ಇಲ್ಲ ಅಂತಂದರೆ ಗಾಳಿ ಈ ರೀತಿ ಮರಗಳನ್ನ ಬಲಿ ತಗೊಳುತ್ತೆ. ಹಾಗಾಗಿ ನಾನು ನಿಮಗೆ ಸಲಹೆ ಕೊಡ್ತೀನಿ, ದಯವಿಟ್ಟು ಬೇಲಿ ಸುತ್ತ ಸಾರ್ವೆ ಮರಗಳು ಅಥವಾ ಸಾಗುವಾನಿ ಮರಗಳು ಮುಂತಾದ ಉದ್ದಕ್ಕೆ ಬೆಳೆಯುವಂಥ ಅಡಿಕೆ ಮರದ ಥರನೇ ಅವು ಉದ್ದಕ್ಕೆ ಬೆಳೆಯೋ ಹಾಗೆ ದೀರ್ಘಕಾಲದಲ್ಲಿ ನಿಮಗೆ ಅದರಿಂದ ಆದಾಯನೂ ಬರೋ ಹಾಗೆ ಮರಗಳನ್ನ ಬೆಳೆಸ್ಕೊಳ್ಳಿ ಮೊದಲು, ನಂತರ ಅಡಿಕೆ ತೋಟ ಮಾಡಿ.
ಅದು ನಿಮಗೆ ಅಡಿಕೆ ತೋಟದ ಆಯಸ್ಸನ್ನು ಜಾಸ್ತಿ ಮಾಡುತ್ತೆ. ಆಮೇಲೆ ಬರೀ ಗಾಳಿ ಹೊಡೆತ ಮಾತ್ರ ಅಲ್ಲ, ಈ ಬಿಸಿಲಿನ ಹೊಡೆತ ಕೂಡ ಮರಗಳು ತಡ್ಕೊಳ್ತವೆ. ನೀವು ಸುತ್ತ ಬಯಲಿದ್ದರೆ ಕಂಪಲ್ಸರಿ ಮರಗಳನ್ನ ಹಾಕೋದು ಒಳ್ಳೆಯದು. ಇಲ್ಲಾಂದರೆ ಆ ಬಿಸಿಲು ಹೊಡೆತಕ್ಕೇ ಮರದ ಅರ್ಧ ಆಯಸ್ಸು ಕಳ್ಕೊಳ್ತವೆ, ಅವು ಗಟ್ಟಿತನನ ಕಳ್ಕೊಂಡು ಬೇಗ ಮುರ್ಕೊಂಡು ಬೀಳ್ತವೆ. ಕಳೆದ ವರ್ಷ ನೋಡಿ ನಂದು ಈ ಪ್ಲಾಟಲ್ಲಿ, ಇವು ಮೂವತ್ತು ವರ್ಷದ ಗಿಡ. ಈ ಪ್ಲಾಟಲ್ಲಿ ಏನಿದು ಪಶ್ಚಿಮ ದಿಕ್ಕು ಖಾಲಿ ಇರೋದ್ರಿಂದ, ಬಯಲು ಇರೋದ್ರಿಂದ ಐದು ಮರ ಕಳ್ಕೊಂಡಿದ್ದೀನಿ ನಾನು. ಐದು ಮರ ಬಿದ್ದಿದ್ದಾವೆ ಗಾಳಿ ಹೊಡೆತಕ್ಕೆ. ಅದು ಮೇ ತಿಂಗಳಲ್ಲೇ ಅಡ್ಡ ಮಳೆ. ಅಡ್ಡ ಮಳೆಗಿಂತ ಅದು ಭಯಂಕರ ಗಾಳಿನೇ ಜಾಸ್ತಿ. ಸುಮಾರು ಈ ಮೂವತ್ತು ವರ್ಷದ ಮರಗಳನ್ನ ನಾನು ಐದು ಮರ ಕಳ್ಕೊಂಡೆ. ಇದು ಅರುವತ್ತು ವರ್ಷದ ಮರ. ಇನ್ನೊಂದು ಕೆಲವೇ ವರ್ಷಗಳಲ್ಲಿ ಈ ಮರಗಳನ್ನ ನಾವು ತೆಗೆದು ಮತ್ತೆ ಹೊಸ ಸಸಿ ಕೂರಿಸ್ಬೇಕಾಗತ್ತೆ. ಹಾಗಾಗಿ ನಮ್ಗೆ ಅಷ್ಟು ಬೇಜಾರಾಗಲ್ಲ. ಬಟ್ ಏನಪ್ಪ ಅಂದರೆ ಈ ಮೇ ಜೂನ್ ತಿಂಗಳಲ್ಲೇ ಬೀಳೋದ್ರಿಂದ ಇಲ್ಲಿ ಕಾಣಿಸ್ತಾ ಇರೋದಿವಲ್ಲ ನಿಮ್ಗೆ ಅಡಿಕೆ ಗೊನೆ, ಇವು ಯಾವುದಕ್ಕೂ ಉಪಯೋಗ ಇಲ್ದಂಗೆ ನಾವು ಸುಮಾರು ಇಪ್ಪತ್ತು ಕೆ ಜಿಯಷ್ಟು ಅಡಿಕೆ ಒಂದೊಂದು ಮರಕ್ಕೆ ನಾವು ಲಾಸ್ ಮಾಡ್ಕೊಳ್ತೇವೆ. ಕಷ್ಟಪಟ್ಟು ಬೆಳೆದಿರ್ತೀವಿ ಮರಗಳನ್ನ, ಸಾಕಷ್ಟು ಗೊಬ್ಬರ ಕೂಡ ಹಾಕಿರ್ತೇವೆ. ನಿಮ್ಗೆ ಇನ್ನೊಂದು ಮಾಹಿತಿ ಏನು ಹೇಳ್ಬೇಕಂದ್ರೆ ನೋಡಿ, ಇದು ನಮ್ಮ ತಂದೆಯವ್ರು ಹಾಕಿದ ಮರ. ಇದ್ರ ಗಣ್ಣುಗಳನ್ನ ನೀವು ನೋಡ್ತಾ ಇದ್ದೀರಾ. ಆ ಮರದ ಹತ್ರ ಹೋದರೂ ಕೂಡ ಸ್ಟಾರ್ಟಿಂಗ್ ಒಂದು ಹತ್ತು ವರ್ಷದಲ್ಲಿ ಒಂದು ನಾಲ್ಕು ಇಂಚು ಮೂರು ಇಂಚಿಗೆ ಆ ಒಂದೊಂದು ಗಣ್ಣುಗಳು ಹೋಗಿದ್ದಾವೆ. ಅದೇ ಇವು ನಾನು ಹಾಕಿದ ಮರಗಳು ನೋಡಿ, ಮೂವತ್ತು ವರ್ಷದ ಮರಗಳು, ಗಣ್ಣುಗಳು ಸುಮಾರು ಐದು ಆರು ಇಂಚಷ್ಟಿದ್ದಾವೆ. ಕಾಣಿಸ್ತಾ ಇದೆ ನಿಮಗೆ, ಐದು ಆರು ಇಂಚಷ್ಟು ಗಣ್ಣುಗಳಿದ್ದಾವೆ. ಯಾಕೆ ಈ ರೀತಿ ಆಗುತ್ತೆ ಅಂದರೆ, ನಮ್ಮ ತಂದೆಯವ್ರ ಕಾಲದಲ್ಲಿ ಈ ಕೆಮಿಕಲ್ ಫರ್ಟಿಲೈಸರು ಇದು ಯಾವುದನ್ನು ಉಪಯೋಗಿಸ್ತಾ ಇರಲಿಲ್ಲ. ಬರೀ ದನದ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಇಂಥದ್ದನ್ನು ಮಾತ್ರ ಉಪಯೋಗಿಸಿ ಅವರು ಅಡಿಕೆ ತೋಟನ ಬೆಳೆಸ್ಕೊಳ್ತಾಯಿದ್ರು. ಆದರೆ ನಾವು ಈಗ ಹಣದ ಹಿಂದೆ ಬಿದ್ದು ಅಡಿಕೆನ ಪಕ್ಕಾ ಕಮರ್ಷಿಯಲ್ ಕ್ರಾಪಾಗಿ ನೋಡ್ತಾ ಇರೋದ್ರಿಂದ ವರ್ಷಕ್ಕೆ ಒಂದು ಕೆ ಜಿ ಗೊಬ್ಬರ ಸುರಿತೀವಿ ಕೆಮಿಕಲ್ ಫರ್ಟಿಲೈಸರ್ನ. ದನಗಳ ಗೊಬ್ಬರ ಹಾಕಿದ್ರು ಕೂಡ ನಾವು ಕೊಟ್ಟಿಗೆ ಗೊಬ್ಬರ, ಕುರಿ ಗೊಬ್ಬರ, ಕೋಳಿ ಗೊಬ್ಬರ ಈ ರೀತಿ ಬೇರೆ ಬೇರೆ ಗೊಬ್ಬರನ ಉಪಯೋಗಿಸಿದ್ರು ಕೂಡ ಫರ್ಟಿಲೈಸರ್ ಇಲ್ಲದೇ ಇದ್ದರೆ ನಮ್ಮ ನೆಲಗಳಲ್ಲಿ ಈಗಾಗಲೇ ಅಡಿಕೆ ಗಿಡಗಳು ಬೆಳೀಲಿಕ್ಕೆ ಸಾಧ್ಯನೇ ಇಲ್ಲ. ಈ ಕೆಮಿಕಲ್ ಫರ್ಟಿಲೈಸರ್ ಹಾಕೋದ್ರಿಂದ ಈ ರೀತಿ ಗಣಗಳು ಮೇಲೆ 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 ಹೋಗ್ತವೆ, ಗಿಡಗಳ ಆಯಾಸ ಬೇಗನೆ ಕಳ್ಕೊಳ್ತೀವಿ. ಉದ್ದೇಶ ಇಷ್ಟೇ, ಬೇಗ ಬೇಗ ಸಂಪಾದನೆ ಮಾಡಬೇಕು, ಬೇಗ ಬೇಗ ಮರ ಕಳ್ಕೊಬೇಕು, ಮತ್ತು ಹೊಸ ಮರ ಕಟ್ಟಬೇಕು. ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ ನಾನು ಹೊಸ ಗಿಡ ನೆಟ್ಟಿರೋದು ಅಡಿಕೆ ಗಿಡದಲ್ಲಿ. ಕಳೆದ ವರ್ಷ ಬಿದ್ದಂಥ ಮರಗಳು ಅಲ್ಲಿ ನಾನು ಮತ್ತೆ ಈಗ ಅಡಿಕೆ ಗಿಡ ಕಟ್ಟಿದ್ದೀನಿ ನೋಡಿ, ಅಡಿಕೆ ಸಸಿ ಕೂರಿಸಿದ್ದೀನಿ ಮೊನ್ನೆ. ಇಷ್ಟು ಹೇಳಿ ಈ ನಾನು ವಿಡಿಯೋ ನಿಲ್ಲಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. ದಯವಿಟ್ಟು ಎಲ್ಲರೂ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚು ಹೆಚ್ಚು ವಿಡಿಯೋನ ವೀಕ್ಷಣೆ ಮಾಡಿ. ಭಾಳ ದಿನಗಳ ನಂತರ ನಾನು ಮತ್ತೆ ವಿಡಿಯೋ ಮಾಡ್ತಾಯಿದ್ದೀನಿ, ಅದಕ್ಕಾಗಿ ಕ್ಷಮೆ ಕೋರ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.